Chiku sit. Chiku sit. Sit. Good boy. ಆ ಕಾಲು ನೋವಾಗಿದೆಯಾ ನಿನಗೆ? ಹಾಂ, ಏನಾಯ್ತು ಅದು ಕುಂಟಕ್ಕೆ? ಏನು ಏನು ಕುಂಟ? ಬಾ ಇಲ್ಲಿ, ಬಾ ಮಗ ಇಲ್ಲಿ. ಚಿಕ್ಕು ಬಾ ಬಾ ಚಿಕ್ಕು, ಏಯ್ ಬಾ ಬಾ, ಹುಷಾರು ಹುಷಾರು. ಏನಾಗಿದೆ ಕಾಲಿಗೆ ಅದು? ಬಾ ಇಲ್ಲಿ ಬಾ ಬಾ ಮಗ ಇಲ್ಲಿ. ಬಾ ಬಾ ಬಾ, ಕೊಡು ಕಾಲು, ಬಾ ಇಲ್ಲಿ, ಕಾಲು ಕೊಡು. ಯಾವ ಕಾಲು ತೋರಿಸು, ಇದು ತೋರಿಸು, ತೋರಿಸೋದು. ಏನಾಗಿದೆ ಅದಕ್ಕೆ? ಒಂದು ನಿಮಿಷ, ಡಾಕ್ಟ್ರು ಬಂದಿದ್ದಾರೆ. ಹುಷಾರು, ಏನಾಗಿಲ್ಲ ಕಣ ನಿಂಗೆ ಅದು. ಎಲ್ಲಿ ನೋಯ್ತಿದೆ ಮಗ? ನಿಲ್ಲು ನಿಲ್ಲು ನಿಲ್ಲು, ವೇಟ್ ವೇಟ್ ವೇಟ್, ನಿಜ. ಸಿಟ್ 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 ಚಿಕ್ಕು, ಸಿಟ್ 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 ಚಿಕ್ಕು, ಸಿಟ್ ಚಿಕ್ಕು, ಸಿಟ್ ಸಿಟ್. ಗುಡ್ ಬಾಯ್. ಆ ಕಾಲು ನೋವಾಗಿದೆಯಾ ನಿನಗೆ? ಹಾಂ, ಹ್ಞೂ, ಮಗ ಮಗ ಮಗ. ಹೇ ಹ್ಞೂ ಮಲ್ಕ, sit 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 Chikku. ಹ್ಞೂ ಸಿಟ್ ಸಿಟ್ ಚಿಕ್ಕು, sit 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 sit. ಹ್ಞೂ ಸಿಟ್, ಹ್ಞೂ ಸಿಟ್ ಸಿಟ್. ಹಾಂ, ಊಟ ಎಲ್ಲ ತಗೊಂಡ, ಬೆಳಗ್ಗೆನೇ ತಗೊಂಡ ಕ್ಲಿಯರಾಗಿ.
ನಮಸ್ಕಾರ. ಏನಾಗಿದೆ? ಅದು ಫುಲ್ ಕಾಲ್ ಕೆಳಗಡೆ ಇಡ್ತಾನೆ ಇಲ್ಲ ಅನ್ನೋದು.
Fine, fine.
ಹಾಂ.
Fine, fine, fine.
ಹೇಯ್.
ಇಲ್ಲಿ ಪೈನ್ ಇರೋದು.
ಇಲ್ಲಿ ಪೇನ್ ಇದೆಯಾ?
ಇದು ಪೈನು.
ಅದೇನಾಗಿದೆ ಅದಕ್ಕೆ? ಅದು
ಇದೇನೋ ಪೈನು, ಇದೇನೋ ಹೊಡ್ಕೊಂಡಿದೆ. ಸೊ
ಓಡ್ತಾನೆ, ತುಂಬ ಓಡ್ತಾನೆ.
ಅದೇ ಪೈನ್ ಇರೋದು.
ಸ್ನಾನ ಮಾಡಿಸ್ಬೇಕು, ಇನ್ನೂ ಸ್ನಾನ ಮಾಡಿಸಿಲ್ಲ ಅವನಿಗೆ. ಹಿಡ್ಕೊಳ್ಳ. ಹ್ಞೂ ಹ್ಞೂ ಹ್ಞೂ
Okay, fine, fine.
Check check.
Good girl. Stay, stay.
I.
Stay. Fine. Okay.
ಒಂದು ಸೆಕೆಂಡಾ. ಆಯ್ತು ಆಯ್ತು, ಮತ್ತೊಂದಿದೆ, ಮತ್ತೊಂದು.
One more, one more.
ಕುತ್ಕೋ, ಕೂತ ಕುಚ್ಚ.
Last. Pain ಆಗುತ್ತೆ ಸ್ವಲ್ಪ.
ಒಂದು ನಿಮಿಷ, ಒಂದು ನಿಮಿಷ, ಹಿಡಿದು ಬಿಡ್ತೀನಿ ಹಂಗಾದ್ರೆ.
Antibiotics.
ಹಾಂ.
Fine.
I ಬೈಲಿ. ಹ್ಞೂ, sit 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 sit.
Fine. Good boy. ಹಾಂ, ಇದು ಸ್ವಲ್ಪ ಉರಿಯುತ್ತೆ.
ಹ್ಞೂ.
ಒಂದು ಸ್ವಲ್ಪ.
ಬೊಗಳ್ತಾನ?
ಬರಲ್ಲ, ಏನಿಲ್ಲ, ಒಂದು ಸ್ವಲ್ಪ ಕೆರ್ಕೊಳ್ತದೆ, ಅದೇನು ತೊಂದರೆ ಇಲ್ಲ.
ಹ್ಞೂ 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 ಓಕೆ ಓಕೆ. ಅಬ್ಬಾ, ಇದೆ ಎತ್ಕೊಳಕ್ಕಾಗ್ತಾ ಇಲ್ಲ ನನ್ನ ಹತ್ರ.
ನಾಳೆ ಬೆಳಗ್ಗೆ ಅಷ್ಟೊತ್ತು ಸರಿ ಹೋಗ್ತದೆ.
ತುರ್ ಕೆರ್ಕೋತಾನ?
ಹಾಂ, ಅಲ್ಲ ಅಲ್ಲ, ಇವಾಗ ಸ್ವಲ್ಪ ಹೊತ್ತು ಕೆರ್ಕೋತಾನೆ, ಬಟ್ ಬೆಳಗ್ಗೆ ಎಷ್ಟೊತ್ತು ಸರೋಗ್ತದೆ ಕಾಲು.
ಕೆರ್ಕೋತಾನ ಫುಲ್ಲು. ಹ್ಞೂ ಹ್ಞೂ ಹ್ಞೂ
ಹಾಂ
Okay okay, thank you sir. ನಮ್ಮ ವರುಣ್ ಸರ್ ಅವರು ಇವರು ಎನಿ ಟೈಮು ಇಲ್ಲ ಸರ್, ನಮ್ಮದು ಒಂದು ಸಣ್ಣದೇನೋ ಒಂದು ಬ್ಲಾಗಿಂಗ್ ಅದು ಇದೆಲ್ಲ ಮಾಡ್ತಿರ್ತೀವಿ.
ಹಾಂ
ಸೊ ನಿಮಗೂ ಅದರಿಂದ ಏನಾದ್ರು ಬೆನಿಫಿಟ್ ಸಿಗಲಿ ಹೇಳಿ ಅಷ್ಟೇ. ಚಂದಾಪುರ ಸೂರ್ಯ ಸಿಟಿ ಒಳಗಡೆ ಯಾವುದೇ ಗ್ರೇಟ್, ಇದು ನಮ್ಮದು ಗ್ರೇಟ್ ಡೇನು. ಇದನ್ನು ಪೂರ್ವ ಟ್ರೀಟ್ ಮಾಡ್ತಾ ಇರೋರೇ ಇವರು, ಮೊದಲಿಂದ ನೋಡ್ಕೊತಾ ಇರೋರು. ಈಗ ಸ್ವಲ್ಪ ಕಾಲಿಗೇನೋ ಆಗಿದೆ, ಅದನ್ನು ಏನಂತ ಗೊತ್ತಾಗ್ತಾ ಇಲ್ಲ, ಈಗ ಅವರೇ ಹೇಳ್ತಾ ಇದ್ರು. ಸೊ ಅದೇನೋ ಹೊಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ತುಂಬ thank you ಬಂದಿದ್ದಕ್ಕೆ.
ಫೈನ್.
ಹೇ.
Okay okay
ಚಿಕ್ಕ ಅವನಿಗೆ ಕರೆಕ್ಟಾಗಿ ಫಸ್ಟ್ ಅವ್ನಿಗೆ ಇಲ್ಲೇ ಹೆಗ್ಲ ಮೇಲೆ ಕಾಲಿಡ್ತಾನೆ, ಅವ್ನಿಗೆ ಎತ್ಕೊಳಕ್ಕೂ ಆಗ್ತಾ ಇಲ್ಲ ಆ್ಯಕ್ಚುಲಿ.
okay fine fine.
High ಸಾಕು, ತ್ರಾಸ್ ಕೊಡ್ಬಾರ್ದು ಚಿಕ್ಕ. ಕಾಲ್ ಸರಿ ಇಲ್ಲ ಅಂದ್ರೂ ನೋಡಿ ಅವ್ನು ಮಾಡೋದು ಅವ್ನು.
Okay okay fine.
ಬಟ್ಟೆ ಅಷ್ಟು ಗಲೀಜು ಮಾಡ್ತಾನೆ ನಿಮ್ದು. ಈಗ ಸ್ನಾನ ಮಾಡಿಸ್ಬೋದು ಅವನಿಗೆ? ಬೇಡ ಅಲ್ಲ ಇವತ್ತು ಮಾಡಿಸ್ಲಾ?
ನಾಳೆ ಮಾಡಿಸಿ. ಬಾಯ್.
ಹಾಯ್ ಚಿಕ್ಕ, ಹೋಗು ಸಾಕು, ಒಳಗೋಗು, ಹೋಗು ಒಳಗೆ ಹೋಗೋ, ಹ್ಞೂ ಹೋಗು ಒಳಗೆ ನಡಿ. Good girl. Wait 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 wait. ನಿಲ್ಲ ನಿಲ್ಲ ನಿಲ್ಲ, ಯಾಕೆ ಯಾಕೆ ಕಾಲು ಹೆಂಗೈತು ತೋರ್ಸು.
ಏನಾಗಿತ್ತು ರೀ ನಿಮ್ಮ ನಾಯಿಗೆ?
ಇದು ಒಂದು ಕಾಲಿಗೆ ಈ ಕಾಲು ತುಂಬಾ ಇದು ಇದು ಈ ಕಾಲು ಈಗ ಫುಲ್ ಎನರ್ಜಿ ಬಂದ್ಬಿಟ್ಟಿದೆ.
ಹ್ಞೂ, ಹಾರು ಬಲಾಗ ಆಡ್ತಾ ಇದ್ದಾನ?
ಹ್ಞೂ
ಇಷ್ಟು ಬೇಗ ವಾಸಿ ಆಗೋಯ್ತಾ?
ಹ್ಞೂ ಏನ್ ಇಂಜೆಕ್ಷನ್ ಪವರ್.
ಇಂಜೆಕ್ಷನ್ ಕೊಡ್ಸಿದ್ದೀರಾ?
ಹ್ಮ್
ನಿಮ್ಮ ಮೇಲೆ ನೆಗಿತಾವನೆ?
ಈಗ ನೋಡಿ ಅಕ್ಕ, ಈಗ ನೋಡಿ ಹಿಂಗ ಆಗೋಣ. ಸಿಕ್ಕಮ್ಮ. ಹ್ಮ್ ಇಲ್ಲ ಇಲ್ಲ
ಹ್ಞೂ,
ಉಪ್ಪು ಅದೇ ಬೇಡ, ಬಾಯಿ ವಾಸನೆ ಮಗನೇ ನಿಂದು. ಹ್ಮ್ ಸರಿ ಅಕ್ಕ, ಕುಂತಾಗ್ತೇನೆ ಬಾಯ್ ಕಣ,
ಮಾನ್ಷು ಇದ್ದಾನೆ.
ಬರಲ್ಲ.
ಲೇ, ಏನದ?
ಅದು ಕಟ್ ಮಾಡಿ ಬರಲ್ಲ
ಏಯ್, ಏನದು ಫೈಟಾ? ಹಾ, ಏ ಚಿಕ್ಕು, ಬಯ್ಯಮ್ಮ ಚಿಕ್ಕುನ. ಮನ್ಷು, ನೀನ್ ಚಿಕ್ಕು ಬಯ್ಯ. ಏನದು ಅನ್ನು ಮನ್ಷು? ಏಯ್ ಏನು? ಓಯ್, ಏ ಚಿಕ್ಕೋನು, ಹೆಂಗ್ ಮಾಡ್ತೈತಮ್ಮ ಚಿಕ್ಕು?
ಜಗ
ಹೆಂಗ್ ಮಾಡ್ತೈತೆ ಮನುಷ್ಯ?
ಸಾಕು ಬಿಡು.
ಹೆಂಗ್ ಮಾಡ್ತೈತೆ ಮಗ ಚಿಕ್ಕು? ಹೆಂಗ್ ಮಾಡ್ತೈತಮ್ಮ ಮನುಷ್ಯ?
ಅಪ್ಪ ಫುಲ್ಲ.
ಹೇಗಿದೆ ಈಗ ಕಾಲು ನೋವು? ಹ್ಞೂ, ನಿಮ್ಮ ಮುಖ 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 ಬರ್ತಾ ಇತ್ತು. ಯಾಕೆ ಯಾಕೆ? ಈಗ ಹೆಂಗಿದೆ ಕಾಲು ನೋವು? ಓಕೆನಾ? ಚಿಕ್ಕ ಬಾ. ಡಿಚ್ಚಿ ಡಿಚ್ಚಿ ಡಿಚ್ಚಿ.